Praise Lord. ಕರ್ತನು ರಕ್ಷಕನಾಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿ ಪೂರ್ವಕವಾದ ವಂದನೆ. ಪ್ರೀತಿಯ ದೇವರ ಮಕ್ಕಳೇ ಮತ್ತೆ ವಿಶ್ವಾಸಿಗಳೇ, ಅನೇಕ ದೇವ ಸೇವಕರೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ನಿಶ್ಚಯವಾಗಲೂ ದೇವರು ಆಶೀರ್ವದಿಸಿ ದಾರಿ ನಡೆಸ್ತಾರೆ. ಪ್ರಿಯರಾದವರೇ, ನಾನು ನಿಮ್ಮ ಪ್ರೀತಿ ಪೂರ್ವಕವಾದ ಪಾಸ್ಟರ್ Anthony ರಾಜ್. ದಿನಸರಿಯು ದೇವರ ವಾಕ್ಯದಲ್ಲಿ ನಿಮ್ಮೊಂದಿಗೆ ನಾವು ಬೆರೆತು ಕೂಡಿ ದೇವರ ವಾಕ್ಯವನ್ನ ಧ್ಯಾನ ಮಾಡ್ತಾ ಇದ್ವಿ. ಯಾಕಂದ್ರೆ ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ದೇವರ ಮಕ್ಕಳೇ, ಪ್ರತಿ ಒಂದು ದಿನ ದೇವರ ವಾಕ್ಯ ಒಬ್ಬ ಮನುಷ್ಯನನ್ನ, ಒಬ್ಬ ದೇವರ ಮಕ್ಕಳನ್ನ ನಡೆಸುವಂತ ವಿಧಾನ ಇದೆಯಲ್ಲ, ಅದು ಬಹಳ ವ್ಯತ್ಯಾಸಕರವಾದದ್ದು, ಅದು ಬಹಳ ಅದ್ಭುತಕರವಾದದ್ದು. ದೇವರ ವಾಕ್ಯದಲ್ಲಿ ನಡೆಯುವಂತ ಪ್ರತಿ ಒಂದು ದೇವರ ಮಕ್ಕಳು ಅವ್ರು ಹೇಗೆ ಇರ್ತಾರೆ ಎಂಬುದಾಗಿ ನೋಡಿದ್ರೆ ಜ್ಞಾನದಲ್ಲಿ ಅವರು ಬೆಳೆಯುವಂತರಾಗಿರ್ತಾರೆ. ಯಾಕಂದ್ರೆ ಪ್ರತಿ ಒಂದು ದಿನ ದೇವರ ವಾಕ್ಯವಾದದ್ದು ಅವರನ್ನು ನಾನಾ ರೀತಿಯಾದ ಆ ಸಮಸ್ಯೆಗಳಲ್ಲಿ ಹೋಗ್ತದೆ, ನಾನಾ ರೀತಿಯಾದ ಕಷ್ಟದಲ್ಲಿ ಹೋಗ್ತಾರೆ ಎಂಬುದಾಗಿ ದೇವರ ವಾಕ್ಯ ಪರಿಶೋಧನೆ ಮಾಡಿ ಅವರಿಗೆ ಪ್ರತಿ ಒಂದು ದಿನ ಈ ದೇವರ ವಾಕ್ಯದಲ್ಲಿ ಅವರಿಗೆ ಆಲೋಚನೆಯನ್ನು ಕೊಟ್ಟು ಅವರ ಜೀವಿತವನ್ನ ಎಲ್ಲಾ ವಿಷಯದಲ್ಲೂ ಆತವು ಉನ್ನತಿಗೆ ನಡೆಸುವಂತದ್ದು ಆಗಿದೆ. ಅದರಲ್ಲಿ ವಿಶೇಷವಾಗಿ ಈ ದಿನದಲ್ಲಿ ಒಂದು ಕಾರ್ಯಗಳನ್ನು ನೋಡುವಾಗ, ಪ್ರೀತಿಯ ದೇವರ ಮಕ್ಕಳೇ, ನಿಮಗಾಗಿ ನಾನು ಒಂದು ವಾಕ್ಯವನ್ನ ಓದ್ತೀನಿ. ಜ್ಞಾನೋಕ್ತಿಗಳು ಒಂಬತ್ತನೇ ಅಧ್ಯಾಯ ಹತ್ತನೇ ವಾಕ್ಯ, ಯೆಹೋವನ ಭಯವೇ ಜ್ಞಾನದ ಮೂಲವು, ಪರಿಶುದ್ಧ ತಿಳುವಳಿಕೆಯೇ ವಿವೇಕವು. ಈಗ ಹೇಳ್ತದೆ, ಯೆಹೋವನ ಭಯವೇ ಜ್ಞಾನದ ಮೂಲವು, ಪರಿಶುದ್ಧ ತಿಳುವಳಿಕೆಯೇ ಅದು ಏನಾಗಿದೆ, ವಿವೇಕದ ಮೂಲವೂ ಆಗಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರ ಮೇಲೆ ಇರುವಂತ ಭಯವು, ದೇವರ ಮೇಲೆ ಇರುವಂತ ಭಯ ನಿಮ್ಮನ್ನ ಜ್ಞಾನದ ಕಡೆಗೆ ನಡೆಸಿಕೊಂಡು ಹೋಗುವಂಥದ್ದು ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಪರಿಶುದ್ಧವಾದ ತಿಳುವಳಿಕೆ ವಿವೇಕದ ಮೂಲವೂ ಆಗಿದೆ. ಯಾಕಂದ್ರೆ ಈ ದಿನದಲ್ಲಿ ಅನೇಕರಿಗೆ ನೋಡ್ಬೇಕಂದ್ರೆ ಅನೇಕ ರೀತಿಯಾದ ಜ್ಞಾನದ ಕೊಡ ಕೊರತೆಗಳಾಗಿದೆ. ಯಾಕಂದ್ರೆ ಜ್ಞಾನದ ವಿಷಯದಲ್ಲಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿರುವುದಾದರೆ ನಿಶ್ಚಯವಾಗಲೂ ಪ್ರೀತಿಯ ದೇವಜನರೇ, ನಿಮಗೆ ಜ್ಞಾನವು ಅತ್ಯಧಿಕವಾಗಿ ಅದ ಅಗತ್ಯವಾಗಿದೆ. ದೇವರ ದೈವಿಕವಾದ ಜ್ಞಾನ ನಿಮ್ಮ ಜೀವಿತದಲ್ಲಿ ಇರುವುದಾದರೆ ಅದು ನಿಮ್ಮನ್ನ ನಿಮ್ಮ ಬಿಸ್ನೆಸ್, ನಿಮ್ಮ ವ್ಯಾಪಾರದಲ್ಲೂ, ನಿಮ್ಮ ಕುಟುಂಬದ ಜೀವಿತದಲ್ಲೂ, ವಿದ್ಯಾಭ್ಯಾಸದ ಜೀವಿತದಲ್ಲೂ, ನಿಮ್ಮ ಕೆಲಸ ಕಾರ್ಯದಲ್ಲೂ, ಒಂದು ಮನೆ ಕಟ್ಟುವುದರಲ್ಲೂ, ಎಲ್ಲಾ ವಿಷಯದಲ್ಲೂ ಈ ಜ್ಞಾನವಾದದ್ದು ಏನ್ ಮಾಡ್ತಾರೆ ಅಂದ್ರೆ ದೈವಿಕವಾದ ಜ್ಞಾನವಾದದ್ದು ನಿಮ್ಮನ್ನ ಮುನ್ನಡೆಸಿಕೊಂಡು ಹೋಗುವಂಥದ್ದು ಆಗಿದೆ. ಅದೇ ರೀತಿಯಾಗಿ ಕೂಡ ನಾವು ಸತ್ಯವೇದದಲ್ಲಿ ಕೂಡ ಇನ್ನೊಂದು ವಾಕ್ಯವನ್ನ ಕೂಡ ನಾವು ನೋಡ್ಬೋದು. ಜ್ಞಾನೋಕ್ತಿಗಳು ಒಂದನೇ ಅಧ್ಯಾಯದಲ್ಲಿ ಏಳನೇ ವಾಕ್ಯ ಹೀಗೆ ಇರ್ತದೆ. ಜ್ಞಾನೋಕ್ತಿಗಳು ಒಂದನೇ ಅಧ್ಯಾಯ ಏಳನೇ ವಾಕ್ಯ ಕೂಡ ನಮಗೆ ಈ ರೀತಿಯಾಗಿ ಹೇಳುವಂತದಾಗಿದೆ. ಯೆಹೋವನ ಭಯವೇ ತಿಳುವಳಿಕೆಯ ಮೂಲವು ಅಂತ ಹೇಳಲ್ಪಟ್ಟಿದೆ. ಯೆಹೋವನ ಭಯವೇ ತಿಳುವಳಿಕೆಯ ಮೂಲಕವು. ಅನೇಕರು ಹೇಳುತ್ತಾರೆ ತಿಳುವಳಿಕೆ ಇಲ್ಲ ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಅನೇಕರಿಗೆ ಯಾತಕ್ಕೆ ತಿಳುವಳಿಕೆ ಇಲ್ಲ? ದೈವಿಕವಾದ ಈ ಜ್ಞಾನ, ದೇವರ ಮೇಲೆ ಇರುವಂತ ಭಯ ಜ್ಞಾನಕ್ಕೆ ನಿಮ್ಮನ್ನ ನಡೆಸಿಕೊಂಡು ಹೋಗುವಂಥದ್ದು ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಹಾಗಾದ್ರೆ ನನಗೆ ದೇವರ ಮೇಲೆ ಜ್ಞಾ ಭಯವಿಲ್ವಾ? ಇಲ್ಲ ಪ್ರೀತಿಯ ದೇವರ ಮಕ್ಕಳೇ, ಹಾಗಲ್ಲ. ದೇವರ ಮೇಲೆ ನಮಗೆ ಭಯ ಇರುವುದಾದರೆ ದೇವರು ನಮಗೆ ಜ್ಞಾನವನ್ನು ಕೊಡ್ತಾರೆ. ಹೇಗೆ ಅನೇಕ ಜನರು ನಮ್ಮನ್ನ ಆ ದೇವರ ಮಕ್ಕಳನ್ನ ಬುದ್ಧಿಹೀನರು ಎಂಬುದಾಗಿ ಅನ್ಸ್ಕೊಂಡು ಬರ್ತಾರೆ. ಇವರನ್ನ ಈಸಿಯಾಗಿ ಮೋಸ ಮಾಡ್ಬೋದು, ಇವ್ರನ್ನ ಎಲ್ಲಾ ವಿಧದಲ್ಲೂ ಏನ್ ಮಾಡ್ಬೋದು, ನಾವು ಇವ್ರನ್ನ ಆ ಮೋಸ ಮಾಡಿ ಹೇಳ್ಕೊಳ್ಬೋದು ಅಂತ. ಹಾಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ಹಾಗಲ್ಲ. ಆದರೆ ಪ್ರಿಯರಾದವರೇ, ಈ ದೈವಿಕವಾದ ಜ್ಞಾನವಾದದ್ದು ಅವ್ರು ಏನು ಯೋ ಆಲೋಚನೆ ಮಾಡ್ತಾರೆ ನಮಗೆ ವಿರೋಧವಾಗಿ, ಅವ್ರು ಏನು ನಮಗೆ ವಿರೋಧವಾಗಿ ಕುತಂತ್ರಗಳನ್ನ ಮಾಡ್ತಾರೆ, ಅವರ ಮಾತುಗಳು ಹೇಗಿದೆ ಎಂಬುದಾಗಿ ಈ ದೈವಿಕವಾದ ಜ್ಞಾನವಾದದ್ದು ನಮಗೆ ಅದು ತೋರಿಸಿಕೊಡುವಂಥದ್ದು ಆಗಿದೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಅದಕ್ಕೆ ಯೋಬು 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 ಕೂಡ ಒಂದು ಕಾರ್ಯಗಳನ್ನ ಹೇಳ್ತಾನೆ. ಜ್ಞಾನದಲ್ಲಿ ಹೇಗಿದೆ, ದೇವರ ಜ್ಞಾನ ನಿನ್ನನ್ನು ಹೇಗೆ ನಡೆಸ್ತದೆ, ದೈವಿಕ ಜ್ಞಾನ ನಿನ್ನನ್ನ ಎಂತ ವಿಧದಲ್ಲಿ ನಿಮ್ಮನ್ನ ನಡೆಸುವಂತದ್ದಾಗಿದೆ ಎಂಬುದಾಗಿ ಕೂಡ ಯೋಬು ಕೂಡ ಒಂದು ವಾಕ್ಯಗಳನ್ನ ಹೇಳ್ತಾನೆ. ಯೋಬು ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಾಕ್ಯದಲ್ಲಿ ನೋಡುವ ಪ್ರಕಾರ, ಆಮೇಲೆ ಮನುಷ್ಯರಿಗೆ ಇಗೋ ಕರ್ತನ ಭಯವೇ ಜ್ಞಾನ. ಆಮೇಲೆ ಹೇಳ್ತಾರೆ, ಇಗೋ ಆಮೇಲೆ ಕನ್ ಮನುಷ್ಯರಿಗೆ ಇಗೋ ಕರ್ತನ ಭಯವೇ ಏನಾಗಿದೆ, ಜ್ಞಾನವಾಗಿದೆ. ಹಲ್ಲೆಲೂಯಾ. ಅಂದ್ರೆ ಇಲ್ಲಿ ಯೋಬನು ಹೇಳ್ತಾನೆ, ಇಗೋ ಮನುಷ್ಯರಿಗೆ ಕರ್ತನ ಭಯವೇ ಜ್ಞಾನದ ಮೂಲ. ಹೌದು ಪ್ರಿಯರಾದವರೇ, ಈ ವಾಕ್ಯ ಹೇಳಿದ ಪ್ರಕಾರವಾಗಿ ಕರ್ತನ ಭಯವೇ ಜ್ಞಾನದ ಮೂಲವಾಗಿ ಇರುವಂತದ್ದು ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಆದ ಕಾರಣ ಪ್ರಿಯರಾದವರೇ, ಜ್ಞಾನವಂತರಾಗಿ ನಡೆದುಕೊಳ್ಳಬೇಕೆಂದ್ರೆ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಸಾಲೋಮೋನು ಕೂಡ ಪ್ರಾರ್ಥನೆ ಮಾಡ್ದ. ಅವರು ಇಡೀ ಆ ಇಸ್ರಾಯೇಲರನ್ನೇ ಪರಿಪಾಲಿಸುವುದಕ್ಕೆ, ಆ ಇಸ್ರಾಯೇಲರನ್ನೇ ನಡೆಸಿಕೊಂಡು ಹೋಗುವುದಕ್ಕೆ ಅವನು ದೇವರ ಹತ್ರ ಬೇಡಿಕೊಂಡದ್ದು ಒಂದೇ, ಕರ್ತನೇ ನನಗೆ ಜ್ಞಾನವನ್ನ ಅನುಗ್ರಹಿಸು ಎಂಬುದಾಗಿ. ಅವನು ಸಾಲೋಮನು ಪ್ರಾರ್ಥನೆ ಮಾಡಿದ ನಿಮಿತ್ತವಾಗಿ ದೇವರು ಅವನಿಗೆ ಜ್ಞಾನದ ಪ್ರಗ ಜ್ಞಾನದ ಬೇಡಿಕೊಂಡದರ ಮೂಲಕವಾಗಿ ಅದರೊಂದಿಗೆ ದೇವರು ಅವನಿಗೆ ಐಶ್ವರ್ಯ, ಸುಖ ಸಂಪತ್ತನ್ನ ದೇವರು ಕೊಟ್ಟರು. ಆದರೆ ಪ್ರಿಯರಾದವರೇ, ಜ್ಞಾನೋನಿನ ಸಾಲೋಮನಿಗೆ ಕೊಟ್ಟಂತ ಜ್ಞಾನ ಎಷ್ಟು ವಿಶೇಷವಾಗಿದೆಯೋ ದೇವರು ಅದೇ ರೀತಿಯಾಗಿ ನೀವು ಬೇಡಿಕೊಳ್ಳುವಾಗ ದೇವರು ಅತ್ಯಧಿಕವಾಗಿ ಜ್ಞಾನವನ್ನ ಕೊಡುವಂತ ಕರ್ತನಾಗಿದ್ದಾನೆ. ಅದಕ್ಕೆ ಒಂದು ವಾಕ್ಯ ನಾವು ನೋಡೋಣ. ಯಾಕೋಬು ಒಂದನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ. ಯಾಕೋಬು ಒಂದನೇ ಅಧ್ಯಾಯ ಏಳನೇ ವಾಕ್ಯ, ಯಾ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ಕರ್ತನನ್ನ ಬೇಡಿಕೊಳ್ಳಲಿ, ಕರ್ತನು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವಂತವನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾರಿಗಾದ್ರೂ ಜ್ಞಾನ ಕಡಿಮೆಯಾಗಿದ್ದರೆ ನೀವೇನ್ ಮಾಡ್ಬೋದು? ದೇವರನ್ನ ಬೇಡಿಕೊಳ್ಳತಕ್ಕದ್ದು. ದೇವರು ಏನ್ ಮಾಡ್ತಾರೆ? ಎಲ್ಲರಿಗೂ ಹಂಗಿಸದೆ ಉದಾರ ಮನಸ್ಸಿನಿಂದ ದೇವರು ಕೊಡುವಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಹಾಗಾಗಿ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಜ್ಞಾನದ ವಿಷಯದಲ್ಲಿ, ಜ್ಞಾನದ ತಿಳುವಳಿಕೆಯಲ್ಲಿ ಪ್ರತಿ ಒಬ್ಬೊಬ್ಬರು ಆ ಕ್ಷಮಿಸ್ಕೊಳ್ಳಿ, ಇದರಲ್ಲಿ ಒಂದನೇ ಅಧ್ಯಾಯ ಆ ಐದನೇ ವಾಕ್ಯದಲ್ಲಿ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನ ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿಂದ ಕೊಡುವಂತನು ಆಗಿದ್ದಾನೆ. ಆದುದರಿಂದ ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ಕೇಳುತ್ತಿರುವ ದೈವ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ನಾನು ಪ್ರಾರ್ಥಿಸ್ತಾ ಇದ್ದೀನಿ, ದೇವರು ನಿಮಗೆ ದೈವಿಕ ಜ್ಞಾನ ಒದಗಿಸಿಕೊಡ್ಲಿ. ಯಾಕಂದ್ರೆ ದೈವಿಕ ಜ್ಞಾನವಾದದ್ದು ನಿಮ್ಮನ್ನು ಎಲ್ಲಾ ವಿಷಯದಲ್ಲೂ ಎಲ್ಲಾ ವಿಧಾನದಲ್ಲೂ ನಡೆಸುವಂತದ್ದಾಗಿದೆ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಅಪ ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆಪಡಿಸ್ತಾ ಇದೀವಿ. ಈ ಒಂದು ಒಳ್ಳೆಯ ಸಮಯಕ್ಕಾಗಿ ನಾವು ಸ್ತೋತ್ರಗಳನ್ನ ಮಾಡಿ ಈ ಮಕ್ಕಳಿಗೆ ದೇವರ ಜ್ಞಾನದ ವಿಷಯದಲ್ಲಿ, ತಿಳುವಳಿಕೆಯ ವಿಷಯದಲ್ಲಿ ಅಪ ಕರ್ತನೆ ನೀನು ಹೆಚ್ಚಾದ ಜ್ಞಾನ, ತಿಳುವಳಿಕೆ, ಬುದ್ಧಿಯನ್ನ ಕೊಟ್ಟು ಇವರ ವ್ಯಾಪಾರದಲ್ಲಿ, ಇವರ ಮದುವೆಯ ಜೀವಿತದಲ್ಲಿ, ಇವರ ಆರ್ಥಿಕದ ವಿಷಯದಲ್ಲಿ ಅಪ್ಪ ದೇವರೇ ನೀನು ಜ್ಞಾನ, ಬುದ್ಧಿ, ತಿಳುವಳಿಕೆ ಕೆಲಸದಲ್ಲಿ ಸ್ವಾಮಿ ಕೊಟ್ಟು ಈ ಮಕ್ಕಳು ನಡೆಯುವಂತೆ ಕೃಪೆ ಮಾಡು. ಎಲ್ಲ ಘನತೆ ಮಹಿಮೆ ನಿಮಗೆ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೀನಿ ಒಳ್ಳೆ ತಂದೆ, amen. Praise Lord. ದೇವರು ನಿಮ್ಮನ್ನ ಜ್ಞಾನದಲ್ಲಿ ಮುನ್ನಡೆಸಲಿ ಎಂಬುದಾಗಿ ನಾನು ಹಾರೈಸುತ್ತಾ ಯೇಸುವಿನ ನಾಮದಲ್ಲಿ amen.